ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಶೋರೂಮ್ ಓಪನ್ ಆಗಿದೆ. ಸೂಕ್ತ ಬೆಲೆಗೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ. ಮೂರು ಸಾವಿರ ರೂಪಾಯಿ ಖರೀದಿ ಮಾಡಿದ್ರೆ ನಿಮಗೆ ಆಕರ್ಷಕ ಗಿಫ್ಟ್ ಹ್ಯಾಂಪರ್ ಲಭ್ಯವಿದೆ. ಬ್ಯಾಕ್ ಟು ಸ್ಕೂಲ್ ಆಫರ್ ನಡೆಯುತ್ತಿದ್ದು, ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಆಫರ್ ಇದೆ. ಇನ್ನೇಕೆ ತಡ, ಬೇಗ ಫೀಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಅನ್ನು ಖರೀದಿ ಮಾಡಿ ಆಫರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಂಪರ್ಕಿಸಬೇಕಾದ ವಿಳಾಸ: ವಿನಾಯಕ showroom opposite more super market ಪಕ್ಕ, ಬೆಂಗಳೂರು ಮುಖ್ಯ ರಸ್ತೆ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six three two six two four two. ಮತ್ತೊಂದು number six three six three double two eight six three seven.
ಚುನಾವಣೆಗೆ ಚುನಾವಣೆ ನನ್ನ ಯಾವ ಚುನಾವಣೆಗೆ ಎಷ್ಟೆಷ್ಟು ಬಳಸ್ಕೊಂಡಿದ್ದಾರೆ ನನ್ಗೆ ಗೊತ್ತಿದೆ. ಇವತ್ತು ಅವರು ಸಾಯಿಬಾಬಾ ಭಕ್ತರು, ನಾನು ಭಕ್ತನೆ. ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ, ಗೋವಿಂದಗೌಡ ನಾನು ಯಾವುದೇ ಚುನಾವಣೆ ನಿನ್ ಕಡೆಯಿಂದ ಖರ್ಚು ಹಾಕ್ಸಿಲ್ಲ ಅಂತ ಹೇಳಿ. ಅವತ್ತು ನಾನು ಭ್ರಷ್ಟ ಅಲ್ವಾ? ಇವತ್ತು ನಾನು ಭ್ರಷ್ಟ? ಅವತ್ತು ನಾನು ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ನಾನು ಹೊಣೆನಾ?
ಅಂದ್ರೆ ನಿಮಗೆ ಬೇಕಾದಾಗ ಉಪಯೋಗಿಸ್ಕೊಂಡ್ರು
ನಾನು ನೋಡ್ರಿ, ನಾನು ನನ್ನ ಬಾಯಿಂದ ಏನ್ ಪದ ಬರ್ತಾ ಇದೆ ಇವತ್ತು ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಎಷ್ಟು ದಿವಸನೂ ಮುಡುಗಿಟ್ಕೊಂಡಿರಕ್ಕಾಗೋದಿಲ್ಲ.
ಒಂದ್ಸಲ.
ಸರ್ ಸರ್ ಇವಾಗ ಯಾಕೆ ತಮ್ಮನ್ನು ವಿರೋಧ ಮಾಡ್ತಾ ಇದಾರೆ ಅಂತ?
ಸರ್, ಈಗ ನೀವು ಕಾಂಗ್ರೆಸ್
ನಾನು ನೋಡ್ರಿ, ನಾನು ವಿರೋಧ ಮಾಡೋರ್ ಬಗ್ಗೆ ಮಾತಾಡಕ್ ಹೋಗೋದಿಲ್ಲ.
ಅಲ್ಲ ಸರ್, ಈಗ ಇಷ್ಟೆಲ್ಲ ತಮ್ಮಿಂದ ಸಹಾಯ ಪಡೆದ್ಮೇಲೆ
ಕೇಳಪ್ಪ, ಒಂದ್ ಒಂದ್ ನಿಮಿಷ ಕೇಳೋಣ, ಒಂದ್ ನಿಮಿಷ ಕೇಳು.
ಸರ್, ಲೋಕಾಯುಕ್ತನ ದುರ್ಬಳಕೆ ಮಾಡ್ಕೊಂಡ್ರು ಅನ್ಸ್ತಾ ಇಲ್ವಾ?
ಸರ್, ಈಗ ಅದನ್ನ ಹೇಳಿ ಸರ್ ನೀವು.
ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ, ಅತ್ಯಂತ ಹಿರಿಯ ರಾಜಕಾರಣಿ, ಮೇಧಾವಿ ರಾಜಕಾರಣಿ, ಲೋಕಾಯುಕ್ತನ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ದುರ್ಬಳಕೆ
ಯಾಕಂದ್ರೆ ಅವತ್ ನಿನ್ನೆ ಅವ್ರ ಫೋನ್ ರೆಕಾರ್ಡು, ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ, ಹತ್ತು ಸರಿ ಫೋನ್ ಮಾಡ್ತಾರೆ, ಹತ್ತನ್ನೆರಡು ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂಥದ್ದು ಇದೆಯಾ?
ಸರ್ ನಂಜೇಗೌಡರು ಹೇಳ್ತಾರೆ,
ನಾನು ಹೇಳ್ತಾ ಇರೋದು ನಮ್ಮ ಮನೇಲಿ ನಡೆದಿರೋ ಘಟನೆ.
ಅಲ್ಲ ಸರ್, ನೀವು ತಮ್ಮ ತಮ್ಮ ವಿರುದ್ಧನೇ ಹೇಳಿದ್ರು ಅವರು, ನಂಜೇಗೌಡರು ಹೇಳಿದ್ರು.
ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಕೇಳ್ರಿ. ನಾನು ನಂಜೇಗೌಡರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಕೊತ್ತೂರು ಮಂಜುನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ, ನನಗೆ ಅವಶ್ಯಕತೆ ಇಲ್ಲ. ಈಗ ಸುಧಾಕರ್ ಅವ್ರನ್ನೇನು ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ, ನಾನೇನು ಅವ್ರ ಗೋಟ್ರಲ್ಲ, ನಂಜೇಗೌಡ್ರಿಗೇನಲ್ಲ. ನಾನು ರಮೇಶ್ ಕುಮಾರ್ ಗೋಟ್ರು, ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಅರ್ಥ ಆಯ್ತಾ?
ಆದ್ರೆ ಯಾಕೆ ನಿಮ್ಮ ಮೇಲೆ ದ್ವೇಷ
ಆದ್ರೂ ಯಾಕೆ ಸರ್
ನಾನ್ ನಾನು ಅದನ್ನ ಅವ್ರನ್ನ ಕೇಳ್ಬೇಕು.
ಯಾಕೆ ಅಂತ? ಅಲ್ಲ ಸರ್, ನೀವ್ ಹೇಳಿ ಸರ್.
ಒಂದ್ ನಿಮಿಷ ಕೇಳ್ರಿ, ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಕಳೆದ ಚುನಾ ಅಲ್ಲ ಸರ್, ಕಳೆದ ಚುನಾವಣೆಯಲ್ಲಿ ಸರ್, ಒಂದ್ ನಿಮಿಷ ಸರ್, ಕೇಳಿಸ್ಕೊಳ್ಳಿ.
ಪದ ಬಳಕೆ ಇದೆಯಲ್ಲ, ಪದ ಬಳಕೆ, ಅವರು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು, ನಾನು ಒಬ್ಬ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು. ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನಂದ್ರೆ, ನಮ್ಮ ತಾಯಿ ಬಗ್ಗೆ ಮಾತ್ರ ನಮ್ಗೆ ನೋವು ಅನ್ಸುತ್ತೆ ಹೇಳಿ?
ಎಲ್ಲಿ ಮಾತಾಡೋದು, ಯಾವ ವೇದಿಕೆ?
ಎಲ್ಲ ನೋಡಪ್ಪ, ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವ ಯಾವತ್ತು ಏನು ಮಾತಾಡಕ್ ಹೋಗೋದಿಲ್ಲ.
ಅಲ್ಲ ಸರ್, ಏನ್ ಯಾರು ಮಾತಾಡಿದ್ರು, ಏನ್
ಅಲ್ಲ ಸರ್, ಈಗ ಕಳೆದ
ನಮ್ಮ ಹತ್ರ ಅಂತೂ
ಮಾತಾಡಿದ್ರು?
ಚುನಾವಣೆಯಲ್ಲಿ
ಒಂದ್ ನಿಮಿಷ ಇರಪ್ಪ, ನಾನೇ ನಿಮ್ಮಂತಲ್ಲ ಸರ್, ಎಲ್ಲೆಲ್ಲಿ ಯಾರು ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಒಬ್ಬ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರ್ತಾರಪ್ಪ, ನಾನು ಒಬ್ಬ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ದೀನಿ, ಹುಟ್ಟಿದ್ದೀನಿಲ್ವಾ?
ಮಾತಾಡಿಲ್ಲ, ನಮ್ಗಂತೂ ಮಾತಾಡಿಲ್ಲ.
ನಮ್ಮ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟು ನೋವು ಅನಿಸ್ತದೆ. ಅವ್ರು ಮಾತಾಡಿಲ್ಲ, ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ. ನನಗೇನು ಅವರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು, ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ. ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ಕಾಗೋದಿಲ್ಲ. ನಾನು ಕ್ಷಮೆ ಯಾಚಿಸ್ ಬಹಿರಂಗ ಕ್ಷಮೆ ಯಾಚಿಸ್ತೀನಿ. ಅವ್ರ ತಾಯಿ ಅವ್ರ ತಾಯಿ ನನ್ ನಮ್ಮ ತಾಯಿ ತಾಯಿ ಅಲ್ವಾ? ನಮ್ಮ ತಾಯಿ ಇವತ್ತಿಲ್ಲ.
ಏನ್ರಪ್ಪ ನೀವು ಇಷ್ಟು ನಿಮಿಷ ಕೊಡ್ತೀರಾ, ಅಲ್ಲೂ ಹಿಡ್ಕೋಬೇಕು.
ನಮ್ಮ ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಸರ್. ಚುನಾವಣೆ ಗೆಲ್ಲೋ ಬಗ್ಗೆ ನಾನು ಮಾತಾಡೋದಿಲ್ಲ ಸರ್. ಇವತ್ತು ನಾನು ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ, ಕೊತ್ತೂರು ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ, ಇವ್ರ ಬಗ್ಗೆನೂ ಟೀಕೆ ಮಾಡ, ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ, ನನಗೆ ಅದ್ರ ಅವಶ್ಯಕತೆನೇ ಇಲ್ಲ. ಸಾಯಿಬಾಬಾ ಭಕ್ತ, ನಾನು ಅವ್ರ ವಿರುದ್ಧ ಓಟ್ ಹಾಕಿದ್ರೆ, ನಾನು ಅವ್ರ ವಿರುದ್ಧ ಕೆಲಸ ಮಾಡಿದ್ರೆ ನಾನು ಸರ್ವನಾಶ ಆಗ್ತೀನಿ.
ಅಂದ್ರೆ ಅವ್ರ ಪರವಾಗಿ ಚುನಾವಣೆ ಮಾಡಿದ್ರ?
ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ, ನನಗದು ಗೊತ್ತಿಲ್ಲ.
ಮತ್ತೆ ಯಾಕೆ ನಿಮ್ಮ ಮೇಲೆ ಅವ್ರಿಗೆ ಅಷ್ಟು ದ್ವೇಷ?
ನಾನು ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಬಗ್ಗೆ ಚುನಾವಣೆ ಇಷ್ಟು ದಿವಸ ನಾನು ಮಾತಾಡಿಲ್ಲ ಸರ್, ಮಾತಾಡಿಲ್ಲ ನಾನು.
ಸರ್, ನಿಮ್ ನಿಮ್ಮಿಂದ ಯಾರು ಸಹಾಯ ಪಡೆದ್ರು ಅವರೇ ನಿಮ್ ಮುಳುವಾದ್ರ ಅಂತ.
ನಾನು ಮಾತು ಮಾತಾಡ ಸರ್, ನಾನು ಹೇಳೋದು ಕೇಳಿ ಸರ್, ಅದೆಲ್ಲ ವೈಟ್ ನ್ಯಾಚುರಲ್ ಆಗಿರುವಂಥದ್ದು. ನಾನು ಅದ್ರ ಬಗ್ಗೆ ಏನು ಮಾತಾಡೋದು ಹೋಗಲ್ಲ. ನನಗೆ ಇವತ್ತು ಎರಡೇ ವಿಚಾರ, ಲೋಕಾಯುಕ್ತವ್ರು ನಮ್ಮ ಮನೆಗೆ ರೈಡ್ ಮಾಡ್ತಾರೆ, ನನಗೆ ಅದಕ್ಕೆ ಆಕ್ಷೇಪಣೆ ಇಲ್ಲ, ಮಾಡಲಿ. ಅಂತ ಸಂದರ್ಭದಲ್ಲಿ ಗೌರವಾನ್ವಿತ ರಮೇಶ್ ಕುಮಾರ್ ಈ ಅತ್ಯಂತ ಈ ರಾಜ್ಯದ ಮೇಧಾವಿ ರಾಜಕಾರಣಿ, ಒಬ್ಬ ಹತ್ತನ್ನೆರಡು ಸರಿ ಫೋನ್ ಮಾಡೋಂಥ ಅವಶ್ಯಕತೆ ಇದೆಯಾ? ನಮ್ಮ ಮನೆಯಲ್ಲೇ ಇದ್ದಾರೆ, ಆರ್ ಎಂ ಗೋಲ್ಡನ್ ಸಿಟಿ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ, ಗೊತ್ತಿಲ್ಲದೆ ಏನಿಲ್ಲ. ಆರ್ ಎಂ ಗೋಲ್ಡನ್ ಸಿಟಿ ಆ ಮನೆ ದಂಡ್ಯಾಗಿ ಬಂದಿದ್ದಾರೆ ಸರ್. ನಾನು ನೂರಾರು ಸರಿ ನಮ್ಮ ತಂದೆಗೆ ಎತ್ಕೊಂಡೋಗಿ ಊಟ ಎತ್ಕೊಂಡೋಗಿ ಕೊಟ್ಟಿದ್ದೀನಿ ಅವ್ರು. ಯಾರು ಹೇಳಿ? ನೂರಾರು ಸರಿ ನಮ್ಮ ಗೆಸ್ಟ್ ಹೌಸಲ್ಲಿ ಊಟ ಮಾಡಿದ್ದಾರೆ. ನಾನು ಯಾವತ್ತಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಪ್ರೀತಿ ಪಾತ್ರ ಮಾಡುವಂಥದ್ದು, ಅದು ಅವ್ರಿಗೆ ಜ್ಞಾಪಕ ಬರಲ್ಲ. S N city S N city ಅಂತಾರೆ. ಅವಾಗ ನಮ್ಮ ಮನೆಯವ್ರು ಹೇಳ್ತಾರೆ, ಇಲ್ಲಪ್ಪ ಆರ್ ಎಂ ಗೋಲ್ಡನ್ ಸಿಟಿ ಅಲ್ಲಿ ಹೋಗಿ ಚೆಕ್ ಮಾಡೋಗಿ ಅಂತ ಹೇಳ್ತಾರೆ.
ಚೆನ್ನಾಗಿ ಇದ್ರಲ್ಲ ಸರ್, ಇದ್ರ ಮಧ್ಯೆ ಏನಾಯ್ತು ಸರ್?
ನಾನು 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 ಏನಪ್ಪ ಹೇಳಿ, ನನಗೆ ನೋವಿಂದ ಹೇಳ್ತಾ ಇದ್ದೀನಿ.
ಯಾರಾದ್ರೂ ಇದಾರಾ ಇದ್ರ ಮಧ್ಯೆ?
ಆಮೇಲೆ ಇವತ್ತು ನಡೆದಂಥ ಘಟನೆ, ಪೊಲೀಸವ್ರು ಬಂದು ಎಸ್ ಪಿನೇ ಕಳಿಸಿದ್ದಾರೆ ಇವತ್ತು, ಗೋವಿಂದ ಗೌಡ್ರು ಥ್ರೆಟ್ ಇದೆ, ನೀವು ಅಲ್ಲಿ ಇದ್ದು ಆಚೆಗೆ ಬಿಡಿ ಅನ್ಕೊಂಡು. ಅರ್ಥ ಆಯ್ತಾ? ನನ್ನ ಜೀವಕ್ಕೆ ಏನಾದ್ರು ಹಾನಿ ಆದ್ರೆ, ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ರಮೇಶ್ ಕುಮಾರ್ ಅವರೇ ಹೊಣೆ ಆಗ್ತಾರೆ. ಯಾಕಂದ್ರೆ ಆ ಮನುಷ್ಯ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿತಾರೆ, ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದಾರೆ ಅಂದ್ರೆ. ಆಮೇಲೆ ನಾನು ಒಂದು ಪದ ಇವತ್ತು ಸುಳ್ಳು ಹೇಳ್ತಾ ಇಲ್ಲ, ಈ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ, ನಾನು ಒಂದೇ ಒಂದು ಪದ ಸುಳ್ಳು ಹೇಳ್ತಾ ಇಲ್ಲ.
ನಿಮಗೆ ಜೀವ ಬೆದರಿಕೆ ಇದೆಯಾ ಸರ್?
ನನಗಿಲ್ಲ ಸರ್. ನಾನು ಹೇಳ್ತಾ ಇರೋದು ಇವತ್ತು ಪೊಲೀಸವ್ರು ಬಂದು ನನ್ನ ಪ್ರೊಟೆಕ್ಷನ್ ಕೊಟ್ಟಾಗ ಅಲ್ಲಿ ನಡೆದ ಘಟನೆಗೆ ನಾನು ಹೇಳ್ತಾ ಇರೋದು. ನನ್ನ ಜೀವ ಬದುಕಿದೆ ನಾನು ಹೇಳ್ತಾ ಇಲ್ಲ, ನನ್ನ ಜೀವ ಬದುಕಿದೆ ನಾನೇನೋ ಆಗೋಗ್ಬಿಡ್ತೀನಿ ಅಂತ ಹೇಳ್ತಾ ಇಲ್ಲ ಸರ್. ನಾನು ಈಗ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆ ಮಾತಾಡ್ತಾ ಇಲ್ಲ. ಸುಧಾಕರ್ ರಾಜಕೀಯವಾಗಿ ನಂಗೆ ವಿರೋಧ ಇದೆ, ನಾನು ಅವ್ರ ಬಗ್ಗೆ ಯಾಕಂದ್ರೆ ನನ್ನ ಬಗ್ಗೆ ಅವ್ರೇನು ನಡ್ಕೊಂಡಿಲ್ಲ. ಕೊತ್ತೂರು ಮಂಜುನಾಥ್ ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ವೇ?
ಅವ್ರು ನಿಮ್ಮ ಬಗ್ಗೆ ಮಾಡ್ತಿದ್ದಾರೆ
ನಾನು ಹೇಳ್ತಾ ಇರೋದು ನನ್ನ ಬಗ್ಗೆ ಎಲ್ಲೆಲ್ಲಿ ಏನೇನು ಮಾತಾಡ್ತಾ ಮಾತಾಡ್ತಾ ಇದ್ದಾರೆ ಅಂತ ನನ್ಗೆ ಚೆನ್ನಾಗಿ ಅರ್ಥ ಆಗ್ತದೆ. ಸೊ ರಾಜಕೀಯವಾಗಿ ಮಾತಾಡೋದು ಬೇರೆ.
ಸರ್. ಈಗ ಈ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೋವಿಂದಗೌಡರು ಒಬ್ಬ ಟಾರ್ಗೆಟ್ ಆಗಿದ್ದು ಯಾಕೆ ಅಂತ
ಸರ್, ಈಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡಕ್ ಹೋಗೋದಿಲ್ಲ, ನನಗೆ ಅದು ಅವಶ್ಯಕತೆ ಇಲ್ಲ.
ಹೇಳಿ
ಏನ್ ಸರ್, ಬ್ಯಾಂಕ್ ಬ್ಯಾಂಕ್ ಆಗಿ ನಡ್ಕೊಂಡು ಹೋಗ್ತದೆ, ನಾನು ಅದ್ರ ಬಗ್ಗೆ ಏನು ಟ್ಯಾಕಲ್. ಅದು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನನ್ನನ್ನ ರಮೇಶ್ ಕುಮಾರ್ ಅವರು ಟಾರ್ಗೆಟ್ ಮಾಡಿದ್ದಾರೆ. ನಾನು ಅವ್ರ ತಂದೆ ಸ್ಥಾನದಲ್ಲಿ ನೋಡಿದ್ದೆ ಹತ್ತು ವರ್ಷ, ನನಗೆ ಹತ್ತು ವರ್ಷನೇ ಅವ್ರ ಪರಿಚಯ, ಹತ್ತು ಹನ್ನೊಂದು ವರ್ಷ. ನಾನೇನ್ ಮೋಸ ಮಾಡಿದ್ದೀನಿ ಅವ್ರಿಗೆ? ಪೊಲೀಸರು ಇವತ್ತು ಬಂದು ನನಗೆ ರಕ್ಷಣೆ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನನಗೇನಾದ್ರು ಅದಕ್ಕೆ ಅರ್ಥ ಏನು? ಅಲ್ಲಿ ಹೇಳ್ತಾರೆ, ಎಲ್ರ ಮುಂದೆ ಬಹಿರಂಗವಾಗಿ ಹೇಳ್ತಾರೆ. ಇಷ್ಟೇ. ನಾನು ಚುನಾವಣೆ ಸೋಲು ಬಗ್ಗೆ, ಸೋಲು ಗೆಲುವು ಬಗ್ಗೆ ನಾನು ಮಾತಾಡೋದೇ ಇಲ್ಲ, ನನಗೆ ಅದು ಅವಶ್ಯಕತೆನೂ ಇಲ್ಲ. ಈಗ ಸೋತವನು ನನ್ನ ತಮ್ಮನೇ, ಸೋತಿದ್ದಾನ ಅವ್ನು ಅವ್ನ ಸೋಲು ನನಗೂ ನೋವಿದೆ. ಸೋಲು ಗೆಲುವು ಬಗ್ಗೆ ನನಗೆ ವಿಶ್ಲೇಷಣೆ ಇಲ್ಲ. ಇವತ್ತು ಸೋಲ್ತೀವಿ, ನಾಳೆ ಗೆಲ್ತಾರೆ, ನನಗೆ ಅದ್ರ ಬಗ್ಗೆ ವಿಶ್ಲೇಷಣೆ ಇಲ್ಲ. ಅಂದ್ರೆ ಒಟ್ಟಾರೆ ನನಗೆ ಈ ಚುನಾವಣೆ ಯಾವ ನನಗೆ ಯಾವ ವಿಚಾರದಲ್ಲಿ ನಾನು ಖುಷಿ ತಂದಿಲ್ಲ. ಒಂದು ಅಂಶ ನಾನು ನೋವಿಂದ ಹೇಳೋದೇನಂತ, ನನ್ನ ಕುಟುಂಬನ ರಮೇಶ್ ಕುಮಾರ್ ಟಾರ್ಗೆಟ್ ಮಾಡಿದ್ದಾರೆ.
ಅಂದ್ರೆ ನಿಮ್ ಕುಟುಂಬಕ್ಕೆ ನೀವ್ ಹೇಳ್ತಾ ಇದ್ದೀರಾ ಹಾನಿ ಆದ್ರು ಅಂತ.
ನನಗೆ ಕುಟುಂಬಕ್ಕೆಲ್ಲ ಹೇಳ್ತಾರೆ ಟಾರ್ಗೆಟ್, ಅದು ನನಗೆ ನೋವು ತರಂತ ವಿಚಾರ
ಸರ್. ಈಗ ತಾವು ಕಾಂಗ್ರೆಸ್ ಪಕ್ಷದವರೇ ಅಲ್ಲ ಅಂತ
ಆಗೋದು. ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ. ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ಇವತ್ತು ಪೊಲೀಸರು ನನ್ನ ಕಾವಲು ಬರ್ತಾರೆ, ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡರು ಅವ್ರು ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳಿಗೆ ಬಿಟ್ಟು ಹೊಡೆಸ್ತಾರೆ ಅಂದ್ಕೊಂಡು ಪೊಲೀಸರು ನನ್ನ ಕಾವಲಿದ್ದಾರೆ.
ಎಷ್ಟು ಜನ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ನಿಮಗೆ?
ಅಲ್ಲಿ ನಾನು ಹೇಳಿದೆ, ನನ್ನನ್ನು ಯಾರೋ ಪೊಡಿಯೋರು ಅಂದ್ರೆ, ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್.
ಸರ್, ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ?
ಏ ನಾನು ನೋಡ್ರಿ ರಾಜಕಾರಣ ನಾನು ಮಾತಾಡ್ತಾ ಇಲ್ಲ. ನೀವು ಒಂದ್
ಅಲ್ಲ ಸರ್, ಯಾವ ಕಾಂಗ್ರೆಸ್ ಅಲ್ಲ
ಸರ್ ಈಗ ತಾವು
ನಿಮಿಷ, ಏ ಒಂದ್ ನಿಮಿಷ ಅದ್
ಕಾಂಗ್ರೆಸ್ ಅಲ್ಲ
ಕಾಂಗ್ರೆಸ್ನ
ನೋಡ, ಅದ್ರ ಅದ್ರ ಬಗ್ಗೆ ಇನ್ನೊಂದು ವೇಟ್ ಬಂದು ಮಾತಾಡ.
ಕಾಂಗ್ರೆಸ್ ಅಲ್ಲ
ಸರ್ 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 ಈಗ
ಈಗ ಒಂದ್ ನಿಮಿಷ,
ನಿಮಿಷ ಸರ್,
ತಾವು
ಒಂದ್
ಸರ್ ನೀವ್
ಕಾಂಗ್ರೆಸ್ನ ತಾವು ಕಾಂಗ್ರೆಸ್ನ ರಮೇಶ್
ಒಂದ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ನಾನೀಗ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ, ನಿನ್ನೆ ಒಬ್ಬ ಪ್ರಮುಖವಾದಂತ ಮಾತಾಡಿದ್ದಾರೆ, ನಾನು ಕಾಂಗ್ರೆಸ್ ಅಲ್ಲ ಅಂತ. ಅದಕ್ಕೆ ಇನ್ನೊಂದ್ಸರಿ ನಾನು ಇನ್ನೊಂದ್ಸರಿ ಮಾತಾಡ್ತೀನಿ ಅದ್ರ ಬಗ್ಗೆ.
ಏ ನೀನ್ ಕೇಳಪ್ಪ, ನನ್ನೇನ್ ಕೇಳಿಸ್ತೀರಾ?
ಇವತ್ತು ಅದು ಮಾತಾಡೋದು ಒಂದು ಇರಪ್ಪ ಅಣ್ಣ, ಒಂದು ನಾನು ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಅಂದ್ರೆ, ಏ ಒಂದ್ ನಿಮಿಷ ಕೇಳೋಣ, ನಾನು ಯಾಕೆ ಮಾತಾಡ್ ನಾನು ಈ ಚುನಾವಣೆಯಲ್ಲಿ ಗೆದ್ದೆ ಅಂತ ಮಾತಾಡ್ತಾ ಇಲ್ಲ.
ನನ್ ಬಗ್ಗೆ ಮಾತಾಡ್ಬೇಡ
ನಾನು ಸೋತು ಹೋಗಿದ್ರು ನನ್ಗೇನು ಬೇಜಾರೇನಿಲ್ಲ, ನನ್ಗೇನು ಬೇಜಾರಿಲ್ಲ ಸೋತು. ಆದ್ರೆ ರಮೇಶ್ ಕುಮಾರ್ ಅಂತ ಹಿರಿಯರು, ಜವಾಬ್ದಾರಿ ಅಂತ ಮನುಷ್ಯ, ವೈಯಕ್ತಿಕ ಹೋಗೇನ್ರಿ ಇವತ್ತು ನನ್ನ ಪ್ರಾಣ ತೆಗೆಯೋ ಮಟ್ಟಕ್ಕೆ ಬರ್ತಾನೆ ಇತ್ತು. ನನ್ನ ಪ್ರಾಣಕ್ಕೆ ಏನಾರು ಹಾನಿ ಆದ್ರೆ ಅದು ನೇರವಾಗಿ ರಮೇಶ್ ಕುಮಾರೇ ಕಾರಣ. ಇನ್ಮೇಲೆ ಏನಾದ್ರು ನನಗೇನು ಕಿಂಚತ್ ಏನಾರು ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಯಾಕೆ ಇವತ್ತು ನಡೆದಂತ ಘಟನೆ ಅಲ್ಲಿ ಜನಗಳಿರ್ತಾರೆ, ಬಹಿರಂಗವಾಗಿ ಹೇಳ್ತಾರೆ ಗೋವಿಂದ ಗೌಡರು ಧಿಕ್ಕಾರಕ್ಕೆ ಹೋಗ್ರಿ ಅಂತೇಳಿ ಸ್ವಾತಿ ಹೋಟ್ಲಲ್ಲಿ ಹೇಳ್ತಾರೆ. ನಮ್ಮ ಪ್ರಾಣಕ್ಕೆ ಏನು ಬೆಲೆ ಇಲ್ವಾ?
ಸರ್, ಕಾರಣ ಏನು ಸರ್ ಇದಕ್ಕೆ?
ಸರ್. ಯಾವ ವಿಚಾರಕ್ಕೆ ಭಿನ್ನ?
ಅಲ್ಲ ಸರ್, ನಾನು ಅವ್ರ ಬಗ್ಗೆ ಇವತ್ತು ಏನೇನು ನಡೆದಿದೆ, ಏನೇನು ಹೋಗಿದೆಯೋ ಅದನ್ನ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು.
ಅಲ್ಲ, ಕಳೆದ ವಿಧಾನಸಭೆ ಚುನಾವಣೆ ಅವ್ರು.